ಚೆನ್ನಾಗಿ ಬರೆದಿದ್ದಾರೆ ಅಂತ ಅಂದರೆ, ನದಿ ಮೂಲ ಮತ್ತು ಋಷಿ ಮೂಲವನ್ನು ಹುಡುಕಲು ಯತ್ನಿಸಬಾರದು. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Global Mandira. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಈ ಒಂದು Global Mandira ಚಾನಲ್ನ ಒಂದು ಮೋಟಿವ್ ಏನಪ್ಪ ಅಂತ ಅಂದರೆ, ನಮ್ಮ ಈ ಭೂಮಿ ಮೇಲಿರುವಂತಹ ಎಲ್ಲ ದೇವಾಲಯಗಳು ಮತ್ತು ಮಸ್ಜಿದ್ಗಳು ಮತ್ತು ಚರ್ಚಸ್ಗಳು, ಅದರ ಹಿಂದಿನ ಇತಿಹಾಸಗಳು ಮತ್ತು ಅದರ ಪವಾಡಗಳು ಮತ್ತು ಅದರದ್ದು ಪವರ್ಫುಲ್ ಶಕ್ತಿ ಮತ್ತು ಇನ್ನೂ ಹಲವಷ್ಟು ಮಾಹಿತಿಯನ್ನು ಅದ್ರ ಬಗ್ಗೆ ತೋರಿಸುವಂಥ ಪ್ರಯತ್ನನ ಈ ಒಂದು ನಮ್ಮ ಚಾನಲ್ನಲ್ಲಿ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ. ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ಇವತ್ತಿನ ದಿನ ನಾವು ಈ ಒಂದು ಚಾನಲ್ನ, ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನಮ್ಮ ಮೊದಲನೇ ಕಂಟೆಂಟ್ ಬಂದು ನಮ್ಮ ಹಾಸನದ ಹೇಮಾವತಿ ಜಲಾಶಯ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಅದು ಫೇಮಸ್ ಕೂಡ ಹೌದು. ಅಲ್ಲಿಯ ಈ ಒಂದು ಜಲಾಶಯ ಎಲ್ಲಿ ಉಗಮ ಆಗುತ್ತೆ ಅಂದರೆ ಬರ್ತ್ ಪ್ಲೇಸ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ನನ್ನ ಪ್ರಕಾರ ಒಂದು ಕೆಲವಷ್ಟು ಜನಕ್ಕೆ ಮಾತ್ರ ಗೊತ್ತಿರುತ್ತೆ. ಸೊ ನನಗೂ ಗೊತ್ತಿರಲ್ಲ, ರೀಸೆಂಟಾಗೆ ಗೊತ್ತಾಗಿದ್ದು. ನಾನು ಇವತ್ತು ನಿಮ್ಮ ಮುಂದೆ ಇಡೋದಕ್ಕೆ ಹೊರಟಿದ್ದೀನಿ. ಇದು ಬಂದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಜಾವಳಿ ಅನ್ನೋ ಗ್ರಾಮದಲ್ಲಿ ನಮ್ಮ ಹೇಮಾವತಿಯ ಜನ್ಮಸ್ಥಳ ಆಗಿದೆ. ಬಟ್ ಇದು ಸಾಕಷ್ಟು ಜನರಿಗೆ ಗೊತ್ತೇ ಇರೋದಿಲ್ಲ, ಎಲ್ಲರೂ ಹಾಸನದಲ್ಲೇ ಇರ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಸೊ ಇವತ್ತು ನಾನು ಅಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ, ಬನ್ನಿ. ಯಾವ ರೀತಿ ಇದೆ ಜಾಗ, ಹೇಗೆ ಹುಟ್ಟುತ್ತೆ, ಎಲ್ಲಿಗೆ ಸೇರಿ ಎಲ್ಲಿಂದ ನಮ್ಮ ಹಾಸನಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನಲ್ಲಿ ತೋರಿಸ್ತೀವಿ. ಈ ಒಂದು ಸ್ಥಳಕ್ಕೆ ಬರಬೇಕು ಅಂತ ಅಂದರೆ ಹಾಸನದಿಂದ 98 ಕಿಲೋಮೀಟರ್ ಆಗುತ್ತೆ. ಆಲ್ಮೋಸ್ಟ್ ಒಂದು 2 ಅವರ್ಸ್ ಜರ್ನಿ ಆಗುತ್ತೆ ಕಾರಲ್ಲಿ ಬಂದರೆ, ಕಾರಲ್ಲಿ ಅಥವಾ ಬೈಕಲ್ಲಿ ಬಂತು ಅಂದರೆ. ಸೊ ನೋಡಿ, ಇವಾಗ ನಾವು ಕೊಟ್ಟಿಗೆಹಾರದಿಂದ ರೈಟಿಗೆ ತೊಗೊಂಡ್ವಿ ಕಲ್ಸಾ ರೋಡಿಗೆ. ಆ ಕಲ್ಸಾ ರೋಡಿಗೆ ಬಂದು ರೀಚ್ ಆಗಿದ್ದೀವಿ ಇವಾಗ. ಇನ್ನೇನು 1.5 ಕಿಲೋಮೀಟ್ರ್ ಇದೆ ಆ ಒಂದು ಲೊಕೇಶನ್ನು. ನಾನು ಏನು ಹೇಳಿದೆ, ಅದು ಹೇಮಾವತಿ ಉಗಮ ಸ್ಥಾನ, ನದಿಯ ಉಗಮ ಸ್ಥಾನ. ನಿಮಗೆ ಕಾಣಿಸುತ್ತೆ ಇಲ್ಲಿ ಬಂದರೆ ನದಿ ಮೂಲಕ್ಕೆ ದಾರಿ ಅಂತ ಹೇಳ್ಬಿಟ್ಟು 1.5 ಕಿಲೋಮೀಟರ್ ಇದೆ. ಶ್ರೀ ಹೇಮಾವತಿ ನದಿ ಮೂಲ ಮತ್ತು ಗಣಪತಿ ದೇವಸ್ಥಾನಕ್ಕೆ ದಾರಿ ಅಂತ ಹೇಳ್ಬಿಟ್ಟು ಕಾಣಿಸುತ್ತೆ. ಜಾವಳಿ, ಮೂಡಿಗೆರೆ ತಾಲೂಕು, ಇದು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರೋದು. ಹಾಸನಕ್ಕೆ ಹರಿತಾ ಇದೆ ಈ ಒಂದು ನದಿ. ಸೊ ಇದನ್ನು ನೋಡೋ ಅಂತಹ ಕುತೂಹಲ ನನಗೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಇನ್ನೇನು 1.5 ಕಿಲೋಮೀಟ್ರು. ಓಕೆ, ನಾವಿವಾಗ ಇಲ್ಲಿಗೆ ಬಂದು ನಿಂತಿದ್ದೀವಿ ಹೇಮಾವತಿ ಉಗಮ ಸ್ಥಾನಕ್ಕೆ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಹಿಂದೆ ನಮ್ಮ ಗಣಪತಿ ದೇವಸ್ಥಾನ. ಹಾಗೆ ಇಲ್ಲೇ ಇದೆ ನೋಡಿ ಉಗಮ ಆಗುವಂಥ ಒಂದು ಸ್ಥಳ, ಹೇಮಾವತಿಯ ಜನ್ಮಸ್ಥಳ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಒಂದೊಂದು ಹನಿಗಳು ಸೇರಿ ಎಷ್ಟು ದೊಡ್ಡ ಜಲಾಶಯ ಆಗಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನಗಳಿಗೆ ನೀರು ಕೊಡ್ತಾ ಇದೆ. ಇದು ಹೆಂಗೆ ಹೋಗ್ತಾ ಇದೆ, ಹೆಂಗೆ ಹೆಂಗೆ ಸೇರುತ್ತೆ ಅನ್ನೋದು ಇನ್ನೂ ಜನಗಳಿಗೆ ಇಲ್ಲಿ ಗೊತ್ತೇ ಇಲ್ಲ. ಈ ಒಂದು ಜಾಗದ ಪವಾಡನೇ ಇದೆ ಅದು. ಈ ಒಂದು ನೀರು ಇಲ್ಲಿ ಶೇಖರಣೆಯಾಗಿ ಇಲ್ಲಿಂದ ಒಂದು ಕಲ್ಯಾಣಿ ಹೋಗಿ ಅಲ್ಲಿಂದ ಇನ್ನೊಂದು ಕೆರೆಗೆ ಸೇರಿ ಕೆರೆಯಿಂದ ನದಿ ಆಗ್ತಾ ಇದೆ ಅಂತ ಅಂದರೆ ವಿಸ್ಮಯವಾಗಿದೆ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ನೋಡ್ಬೋದು. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ನೀರು ಮುಟ್ಟೋದಕ್ಕೂ ಈ ಶೆಕೆನಲ್ಲೂ ನೀರು ಎಷ್ಟು ಥಂಡಿಯಾಗಿ ಬರ್ತಾ ಇದೆ ಅಂತ ಅಂದರೆ ನಿಜವಾಗ್ಲೂ ಫುಲ್ ನೀವು ಬಂದು ಇಲ್ಲಿ ನೀರನ್ನು ಮುಟ್ಟಿ ಒಂಥರ ಕುಡಿದು ನೋಡಿದ್ರೆ ನಿಜವಾಗ್ಲೂ ನೀವೇ ಶಾಕ್ ಆಗಿಬಿಡ್ತೀರಾ.
ಎಷ್ಟು ಸ್ವೀಟಾಗಿದೆ ಗೊತ್ತಾ, ಯಾವ ಫಿಲ್ಟರ್ ನೀರಿಗೂ ಕಮ್ಮಿ ಇಲ್ಲ ಇದು, ಯಾವ RO ವಾಟರ್ಸ್ಗೂ ಕಮ್ಮಿ ಇಲ್ಲ, ಅಷ್ಟು ಸಖತ್ತಾಗಿದೆ. ಒಂದು ಸಲ ಬನ್ನಿ, ನಿಜವಾಗ್ಲೂ it's amazing ಅಂತಲೇ ಹೇಳ್ಬೋದು. ಈ ಒಂದು ನದಿ ಹೇಗೆ ಉಗಮ ಆಯಿತು ಅಂತ ಅಂದರೆ, ಜಾಬಾಲಿ ಸತ್ಯಕಾಮ ಋಷಿಯವರು ಇಲ್ಲಿ ಬಂದು ಸ್ಥಾಪಿಸ್ತಾರೆ. ಅದನ್ನೇ ಒಂದು ಹೇಮಾವತಿ ಗುಡದಲ್ಲಿ ಅವ್ರದ್ದೊಂದು ಆಶ್ರಮ ಮಾಡ್ಕೊಂಡಿರ್ತಾರೆ. ಅವ್ರ ಹತ್ರ ಸಾಕಷ್ಟು ಹಸುಗಳಿರುತ್ತೆ. ಆ ಹಸುಗಳಿಗೆ ಕುಡಿಯೋದಕ್ಕೆ ನೀರು ಸಹ ಇರೋದಿಲ್ಲ. ಅವಾಗ ಜಾಬಾಲಿ ಋಷಿಯವರು ಪಾರ್ವತಿ ದೇವಿನ ಪ್ರಾರ್ಥಿಸಿ ತಪಸ್ಸಿಗೆ ಕೂರ್ತಾರೆ. ತಪಸ್ಸು ಕೂತಾದ್ಮೇಲೆ ಪಾರ್ವತಿ ದೇವಿ ಪ್ರತ್ಯಕ್ಷಳಾಗಿ ಈ ಒಂದು ನದಿನ ವರವಾಗಿ ಕೊಡ್ತಾರೆ. ಆವಾಗ ಶುರುವಾದಂತಹ ಈ ನದಿ ಇವಾಗ ನಮ್ಮ ಹಾಸನ ಜಿಲ್ಲೆ ಅಲ್ಲದೆ ಬೇರೆ ಜಿಲ್ಲೆಗಳಿಗೂ ಸಹ ನೀರು ಕೊಡುತ್ತೆ. ಅದ್ರ ಜೊತೆ ಈ ಒಂದು ಹೇಮಾವತಿ ನದಿ ಕಾವೇರಿ ನದಿಗೂ ತಲುಪಿ ಬೇರೆ ರಾಜ್ಯಕ್ಕೂ ಹೋಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಹಾಗೆಯೇ ಇಲ್ಲಿಗೆ ಬಂದು ನಮಗೆ ಇನ್ನೊಂದು ವಿಷಯ ತಿಳಿತು. ಏನಪ್ಪ ಅಂತ ಅಂದರೆ, ನಮ್ಮ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿನ ಹೆಸರು ಸಂಸ್ಕೃತದಲ್ಲಿ ಏನರ್ಥ ಅಂತ ಅಂದರೆ ಸಕಲ ಐಶ್ವರ್ಯಪುರ ಅಂತೆ.
ಅಂದರೆ ಕನ್ನಡದಲ್ಲಿ ಸಕಲ ಸಂಪತ್ತಿನ ಪಟ್ಟಣ ಅಂತ ಅರ್ಥ ಆಗುತ್ತೆ.
ಈ ಒಂದು ವಿಷಯನೇ ಗೊತ್ತಿರಲಿಲ್ಲ ನೋಡಿ. ನಾವು ಹಾಸನದವರಾಗಿ ಸಕಲೇಶ್ಪುರಕ್ಕೆ ಎಷ್ಟೋ ಸಲ ಹೋಗಿದ್ದೀವಿ, ಬಂದಿದ್ದೀವಿ, ಆದರೆ ಈ ಮ್ಯಾಟ್ರೇ ನಮಗೆ ಗೊತ್ತಿಲ್ಲ. ಇಲ್ಲಿಗೆ ಬಂದಮೇಲೆ ಇಲ್ಲಿ ನಿಮಗೆ ಬಂದರೆ ಈ ಒಂದು ಡೀಟೇಲ್ಸ್ ಇಲ್ಲಿ ಸಿಗುತ್ತೆ. ಇಲ್ಲಿ ಹಾಕಿದ್ದಾರೆ ಏನೇನಾಗಿದೆ, ಹೆಂಗೆ ಬಂತು ಈ ಒಂದು ದೇವಸ್ಥಾನ, ಈ ನದಿ ಹುಟ್ಟಿದ ಯಾವ ರೀತಿ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಒಂದು ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಈ ಊರಿನ ಹೆಸರು ಕೂಡ ಜಾವಾಳಿ ಅಂತ ಹೇಳ್ಬಿಟ್ಟು ಇವಾಗ ಆಗಿರೋದು. ಜಾಬಾಲಿ ಅನ್ನೋ ಆ ಋಷಿಯಿಂದಾನೇ ಈ ಊರಿಗೆ ಹೆಸರು ಬಂದಿದ್ದು ಜಾಬಾಲಿ ಅಂತ ಹೇಳ್ಬಿಟ್ಟು. ಕಾಲಕ್ರಮೇಣ ಅದು ಜಾಬಾಲಿಯಿಂದ ಜಾವಾಳಿಯಾಗಿ ಪರಿವರ್ತನೆಗೊಂಡಿದೆ. ಎಲ್ಲ ವೀಕ್ಷಕರೇ, ನಮ್ಮ ಹೇಮಾವತಿ ಉಗಮ ಸ್ಥಾನ ಎಲ್ಲಿದೆ, ಹೇಗಿದೆ ಅಂತ ಹೇಳ್ಬಿಟ್ಟು ನನಗಂತೂ ಇಲ್ಲಿಗೆ ಬಂದು ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ತುಂಬ ನೆಮ್ಮದಿ, ಒಂಥರ ಪೀಸ್ ಮೈಂಡೆಡ್ ಅಂತಲೇ ಹೇಳ್ಬೋದು. ಅದರಲ್ಲೂ ನಾವು ಇವಾಗಿರೋವಂಥ ಈ ಒಂದು ವಾತಾವರಣ ತುಂಬಾ ಸಖತ್ತಾಗಿದೆ. ಮುಂದ್ಗಡೆ ಒಂದು ಒಳ್ಳೆ ವ್ಯೂ ಇದೆ, ಹಿಂದೆ ಗುಡ್ಡ ಥರ ಇದೆ, ಹಾಗೆ ದೇವಸ್ಥಾನದ ಮುಂದೆ ಒಂದು ಕಲ್ಯಾಣಿ ಸಹ ಇದೆ. ಇದೆಲ್ಲ ನೋಡೋಕ್ಕೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನೀವೇನಾದರೂ ಈ ಕಡೆ ಕಳಸ, ಹೊರನಾಡು ಈ ಕಡೆ ಏನಾದ್ರು ಬಂದರೆ, ಧರ್ಮಸ್ಥಳ ಬಂದಾಗಲೂ ಸಹ ನೀವು ಈ ಕಡೆ ಬರ್ಬೋದು. ಕೊಟ್ಟಿಗೆಹಾರದಿಂದ ರೈಟ್ ತೊಗೊಂಡ್ರೆ ಒಂದು 10 ಕಿಲೋಮೀಟರ್ ಒಳಗಡೆನೆ ಈ ಒಂದು ದೇವಸ್ಥಾನ ಸಿಗ್ಬಿಡುತ್ತೆ. ಇದರ ಹೆಸರು ಬಂದು ಹೇಮಾವತಿ ಉಗಮ ಸ್ಥಾನ ಅಂತ ಹೇಳ್ಬಿಟ್ಟು ನೀವು ಗೂಗಲಲ್ಲಿ ಹಾಕಿ ಸರ್ಚ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಸೊ ಇದೇ ಥರ ಕಂಟೆಂಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀವಿ. Across the globe, not only in my place, ಅಂದರೆ ಈ ಒಂದು ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ಕಡೆನೂ ಹೋಗ್ತೀವಿ. ಎಲ್ಲ ಧರ್ಮದ ದೇವರುಗಳನ್ನು ಇನ್ನೂ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದೇ ನಮ್ಮ ಮೋಟೋ. ಸೊ ದಯವಿಟ್ಟು ಈ ನೀವು ಒಂದು ಲೈಕು, ಕಮೆಂಟ್ಸು ಮತ್ತು ಒಂದು ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದ. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಮರಿದೇನೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ. ಚೆನ್ನಾಗಿ ಬರೆದಿದ್ದಾರೆ ಅಂತ ಅಂದರೆ, ನದಿ ಮೂಲ ಮತ್ತು ಋಷಿ ಮೂಲವನ್ನು ಹುಡುಕಲು ಯತ್ನಿಸಬಾರದು. ಉಕ್ತಿಗೆ ವ್ಯತಿರಿಕ್ತವಾಗಿ ನಾವೆಂದು ಹೇಮಾವತಿ ನದಿ ಮೂಲ ಮತ್ತು ನದಿ ಮೂಲದಲ್ಲಿರುವ ಮಹಾಗಣಪತಿ ದೇವಾಲಯದ ಕುರಿತು ಇಲ್ಲಿ ಉಲ್ಲೇಖಿಸುತ್ತಿದ್ದೇವೆ. ಕಂಪ್ಲೀಟ್ ಡೀಟೇಲ್ಸ್ನ ಕೊಟ್ಬಿಡ್ತಾರೆ ಇಲ್ಲಿಗೆ ಬಂದ್ಬಿಟ್ರೆ.
ಎಲ್ಲ ವೀಕ್ಷಕರೇ, ನಮ್ಮ ಹೇಮಾವತಿ ಉಗಮ ಸ್ಥಾನ ಎಲ್ಲಿದೆ, ಹೇಗಿದೆ ಅಂತ ಹೇಳ್ಬಿಟ್ಟು ನನಗಂತೂ ಇಲ್ಲಿಗೆ ಬಂದು ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ತುಂಬ ನೆಮ್ಮದಿ, ಒಂಥರ ಪೀಸ್ ಮೈಂಡೆಡ್ ಅಂತಲೇ ಹೇಳ್ಬೋದು. ಅದರಲ್ಲೂ ನಾವು ಇವಾಗಿರೋವಂಥ ಈ ಒಂದು ವಾತಾವರಣ ತುಂಬಾ ಸಖತ್ತಾಗಿದೆ. ಮುಂದ್ಗಡೆ ಒಂದು ಒಳ್ಳೆ ವ್ಯೂ ಇದೆ, ಹಿಂದೆ ಗುಡ್ಡ ಥರ ಇದೆ, ಹಾಗೆ ದೇವಸ್ಥಾನದ ಮುಂದೆ ಒಂದು ಕಲ್ಯಾಣಿ ಸಹ ಇದೆ. ಇದೆಲ್ಲ ನೋಡೋಕ್ಕೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನೀವೇನಾದರೂ ಈ ಕಡೆ ಕಳಸ, ಹೊರನಾಡು ಈ ಕಡೆ ಏನಾದ್ರು ಬಂದರೆ, ಧರ್ಮಸ್ಥಳ ಬಂದಾಗಲೂ ಸಹ ನೀವು ಈ ಕಡೆ ಬರ್ಬೋದು. ಕೊಟ್ಟಿಗೆಹಾರದಿಂದ ರೈಟ್ ತೊಗೊಂಡ್ರೆ ಒಂದು 10 ಕಿಲೋಮೀಟರ್ ಒಳಗಡೆನೆ ಈ ಒಂದು ದೇವಸ್ಥಾನ ಸಿಗ್ಬಿಡುತ್ತೆ. ಇದರ ಹೆಸರು ಬಂದು ಹೇಮಾವತಿ ಉಗಮ ಸ್ಥಾನ ಅಂತ ಹೇಳ್ಬಿಟ್ಟು ನೀವು ಗೂಗಲಲ್ಲಿ ಹಾಕಿ ಸರ್ಚ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಸೊ ಇದೇ ಥರ ಕಂಟೆಂಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀವಿ across the globe, not only in my place. ಅಂದರೆ ಈ ಒಂದು ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ಕಡೆನೂ ಹೋಗ್ತೀವಿ. ಎಲ್ಲ ಧರ್ಮದ ದೇವರುಗಳನ್ನು ಇನ್ನೂ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದೇ ನಮ್ಮ ಮೋಟೋ. ಸೊ ದಯವಿಟ್ಟು ಈ ನೀವು ಒಂದು ಲೈಕು, ಕಮೆಂಟ್ಸು ಮತ್ತು ಒಂದು ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದ. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಮರಿದೇನೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ.